Hello friends, welcome back to new video. Puttakkanamakkalu Shashikala ಮಾಡಿದ ಎಡವಟ್ಟು ಬಂಗಾರಮ್ಮನ ಮುಂದೆ ವಸು ಅಲ್ಲ ಸ್ನೇಹ ಪ್ರೆಗ್ನೆಂಟ್. ಮೇಷ್ಟ್ರ ಜಮೀನು ವಿಚಾರದಲ್ಲಿ ಪುಟ್ಟಕ್ಕ ಹಾಗೂ ಕಂಟಿ ಮುಂದ ಸೋತ ಬಂಗಾರಮ್ಮ ಕೆಲವು ಷರತ್ತುಗಳನ್ನು ಹಾಕಿದ್ದಾಳೆ. ಅದೇನೆಂದರೆ ಈ ಜಮೀನು ಪಾಳು ಬಿದ್ದಿದೆ, ಜಾಗ ಅಲ್ಲ, ಅಲ್ಲಿ ಕೂಡ ವ್ಯವಸಾಯ ಮಾಡಬಹುದು ಎಂದು ಕಂಟಿ ಹೇಳಿದಾಗ ಬಂಗಾರಮ್ಮನ ಮಗ ಎಂದು ನೋಡದೆ ಸರಿ ಹಾಗಾದರೆ ಈ ಜಾಗದಲ್ಲಿ ಬೆಳೆ ಬೆಳೆದು ನೋಡು, ಅದಾದ ಬಳಿಕ ನಾನು ಈ ಜಾಗವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಕಂಟಿ ಷರತ್ತಿಗೆ ಒಪ್ಪಿಗೆ ಸೂಚಿಸಿ ಬಿಡುತ್ತಾನೆ. ಪುರುಷೋತ್ತಮ ಏನೇ ಆದರೂ ಅಮ್ಮನ ಮನೆ ಒಳಗೆ ಹೋಗುವುದು ಇಲ್ಲ ಎಂದು ಹೇಳು ಕೇಳುತ್ತಿದ್ದ. ಆದರೆ ರಾಜಿ ಪ್ಲಾನ್ ಮಾಡಿ ಪುರುಷೋತ್ತಮನ ಕ್ಲಾಸ್ಮೇಟ್ಗಳನ್ನು ಕರೆದುಕೊಂಡು ಬಂದು ಪುರುಷೋತ್ತಮನನ್ನು ಹೀಯಾಳಿಸುವ ಹಾಗೆ ಮಾಡಬೇಕು ಎಂದು ಹೇಳಿಕೊಟ್ಟಿರುತ್ತಾಳೆ. ರಾಜಿ ಹೇಳಿದ ಪ್ರಕಾರ ಪುರುಷೋತ್ತಮನನ್ನು ಹೀಯಾಳಿಸಿ ಮಾತನಾಡುತ್ತಾರೆ. ಇದನ್ನು ನೋಡಿದ ಪುರುಷೋತ್ತಮ ಸರಿ, ನಾನು ಮನೆ ಒಳಗೆ ಬರುವುದಿಲ್ಲ ಎಂದು ಹೇಳುತ್ತಾನೆ. ಪುರುಷೋತ್ತಮನ ಗೆಳತಿ ಹೇಳುತ್ತಾಳೆ, ಪುಷಿ ನನ್ನನ್ನು ಇಲ್ಲಿಂದ ಕಾಲೇಜು ತನಕ ಕರ್ಕೊಂಡು ಹೋಗ್ತೀಯ ಎಂದು ಕೇಳಿದಾಗ ಸರಿ ಆಯಿತು, ನಾನು ಒಳ್ಳೆ ಬಟ್ಟೆ ಹಾಕಿಕೊಂಡು ಬರುತ್ತೇನೆ ಎಂದು ಸೀದಾ ಮನೆ ಒಳಗೆ ಹೋಗುತ್ತಾನೆ. ಇದನ್ನು ನೋಡಿದ ರಾಜೇಶ್ವರಿ ಜೋರಾಗಿ ನಗುತ್ತಾಳೆ. ಆಕೆಗೆ ತನ್ನ ಮಗ ಮನೆಯೊಳಗೆ ಬರುವುದು ಮಾತ್ರ ಬೇಕಾಗಿತ್ತು, ಅದು ಹೇಗಾದರೂ ಸರಿ ಎಂದು ಆತನ ಗೆಳತಿಯನ್ನು ಒಪ್ಪಿಸಿ ಮನೆಗೆ ಕರೆದುಕೊಂಡು ಬಂದು ಪ್ಲಾನ್ ಮಾಡಿರುತ್ತಾಳೆ. ಪುಟ್ಟಕ್ಕನ ಜೊತೆ ಇರಲು ನಿರ್ಧಾರ ಮಾಡಿದ ಗೋಪಾಲ ಗೋಪಾಲ ತಲೆ ಸರಿ ಇದ್ದರೂ ಸರಿ ಇಲ್ಲದವನ ಹಾಗೆ ನಟನೆ ಮಾಡುತ್ತಾ ಪುಟ್ಟಕ್ಕನ ಮನೆಯಲ್ಲಿ ದಿನ ದುಡಿಯುತ್ತಿದ್ದಾನೆ. ರಾಜೇಶ್ವರಿ ಅತ್ಯಂತ ಕೀಳು ಮಟ್ಟಕ್ಕೆ ಹೋದ ಕಾರಣ ಗೋಪಾಲನ ಮನಸ್ಸು ಹಾಳಾಗಿ ಹೋಗಿರುತ್ತದೆ. ಇದರಿಂದಾಗಿ ನಾನು ಇದಷ್ಟು ದಿನ ಪುಟ್ಟಕ್ಕನ ಮನೆಯಲ್ಲಿ ಇರಬೇಕು ಎಂದು ಯೋಚನೆ ಮಾಡಿ ಜ್ಞಾಪಕ ಶಕ್ತಿ ಇಲ್ಲದವನ ಹಾಗೆ ನಟನೆ ಮಾಡುತ್ತಾ ಇರುತ್ತಾನೆ. ಅಯ್ಯಪ್ಪ ದೇವರ ದರ್ಶನ ಮಾಡಲು ಹೊರಟ ಕಂಟಿ. ಹಾಗೆಯೇ ಕಂಟಿ ಈಗ ಸ್ವಾಮಿ ಅಯ್ಯಪ್ಪ ದೇವರ ದರ್ಶನ ಮಾಡಲು ತೆರಳಿದ್ದಾನೆ ತೆರಳುತ್ತಿದ್ದಾರೆ. ತನ್ನ ತಾಯಿ ಹಾಗೂ ಸ್ನೇಹ ಚೆನ್ನಾಗಿರಬೇಕು, ಹಾಗೆ ಅವರಿಬ್ಬರ ನಡುವೆ ಇರುವ ಭಿನ್ನಾಭಿಪ್ರಾಯ ದೂರಾಗಿ ಸುಖವಾಗಿ ಬಾಳಬೇಕು ಎಂದು ಕಂಟಿ ಯೋಚನೆ ಮಾಡುತ್ತಿರುತ್ತಾನೆ. ಇದನ್ನು ದೇವರ ಬಳಿ ಕೂಡ ಪ್ರಾರ್ಥನೆ ಮಾಡುತ್ತಾ ಇರುತ್ತಾನೆ. ಇನ್ನು ಬಂಗಾರಮ್ಮನ ಮಗಳು ವಸು ಗರ್ಭವತಿಯಾಗಿದ್ದಾರೆ. ಈ ವಿಚಾರವನ್ನು ಮನೆ ಮಂದಿಯ ಬಳಿ ಹೇಳಬೇಕು ಎಂದು ವಸು ಅಂದುಕೊಂಡರು. ಆದರೆ ಅಮ್ಮನ ಬಳಿ ಹೇಳಿದರೆ ಎಲ್ಲಿ ತನ್ನನ್ನು ತಪ್ಪು ತಿಳಿದುಕೊಂಡು ಬಿಡುತ್ತಾರೆ ಎಂದು ಮನದಲ್ಲಿ ಮೆಚ್ಚಿಕೊಂಡು ಮುಚ್ಚಿಟ್ಟುಕೊಂಡು ಬಹಳ ಬೇಸರದಲ್ಲಿರುತ್ತಾಳೆ. ವಸು ಜಾಗದಲ್ಲಿ ನಿಂತ ಸ್ನೇಹ ಈ ವಿಚಾರ ಸ್ನೇಹಗೂ ಕೂಡ ತಿಳಿದಿರುತ್ತದೆ. ಚಂದ್ರು ಬಳಿ ಹೇಳಬೇಕು ಎಂದು ಸ್ನೇಹ ಎಷ್ಟು ಒದ್ದಾಡಿದರೂ ಚಂದ್ರಗೆ ವಿಷಯ ಮುಟ್ಟಿಸಲು ಸಾಧ್ಯವಾಗುತ್ತಿಲ್ಲ. ಇತ್ತ ವಸುವಿನ ಸ್ಕ್ಯಾನಿಂಗ್ ರಿಪೋರ್ಟ್ ಕಂಟಿಯ ಅತ್ತೆಯ ಕೈಗೆ ಸಿಕ್ಕಿದೆ. ಇದನ್ನು ನೋಡಿದ ಸ್ನೇಹ ಹಾಗೂ ವಸು ಅವರ ಬಳಿ ಪರಿಪರಿಯಾಗಿ ಕೇಳಿಕೊಳ್ಳುತ್ತಾರೆ. ಈ ವಿಚಾರವನ್ನು ಯಾರ ಬಳಿ ಹೇಳಬೇಡಿ, ಹೇಳಿದರೆ ಆಪತ್ತು ಖಂಡಿತ ಎಂದು ಕೇಳಿಕೊಂಡು ಹಾಗೆ ಮಾತ್ರ ಬಂಗಾರಮ್ಮ ಅವರ ಬಳಿ ಹೇಳುತ್ತೇನೆ ಎಂದು ರೂಮಿಂದ ಹೊರಗೆ ಹೋಗುತ್ತಾಳೆ. ವಸು ಹಾಗೂ ಸ್ನೇಹ ಆಕೆಯನ್ನು ಫಾಲೋ ಮಾಡುತ್ತಾರೆ. ಬಂಗಾರಮ್ಮನ್ನು ನೋಡಿದ ಮಾದೇಗೌಡ ತಂಗಿ ಅತ್ತಿಗೆ ಈ ಮನೆಗೆ ಇನ್ನೊಂದು ಸಣ್ಣ ಪುಟಾಣಿ ಬರಲಿದೆ ಎಂದಾಗ ಬಂಗಾರಮ್ಮಗೆ ಶಾಕ್ ಆಗುತ್ತದೆ. ಸಣ್ಣ ಪುಟಾಣಿ ಅಂದರೆ ಅದು ಅರ್ಥ ಆಗದೆ ಕೇಳಿದಾಗ ಆಕೆ ಕೇಳುತ್ತಾಳೆ, ಅಯ್ಯೋ ಅತ್ತಿಗೆ ಸ್ನೇಹ ಗರ್ಭಿಣಿ ಆಗಿದ್ದಾಳೆ ಎಂದು. ಇದನ್ನು ಕೇಳಿ ಸ್ನೇಹ ಹಾಗೂ ವಸುಗೆ ಶಾಕ್ ಆಗುತ್ತದೆ. ಬಂಗಾರಮ್ಮ ಕೂಡ ಶಾಕ್. ಆದರೆ ಮಾದೇಗೌಡರು ಬಾದ್ರ ಬಹಳ ಖುಷಿಯಲ್ಲಿರುತ್ತಾರೆ. ಈ ವಿಚಾರವನ್ನು ಬಂಗಾರಮ್ಮನ ಬಳಿ ಹೇಳಿ ಶಶಿಕಲಾ ಎಡವಟ್ಟು ಮಾಡಿಕೊಂಡು ಇದ್ದಾಳೆ. ವಸು ಜಾಗದಲ್ಲಿ ಸ್ನೇಹ ನಿಂತಿದ್ದಾಳೆ. ಸ್ನೇಹಗೆ ಇದೀಗ ದಿಕ್ಕೆ ಜೋತದಂತಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.